ಶುರುವಿನಿಂದಾನೇ ಎನ್ ಐ ಎನವರು ನಮ್ಮ ಪೊಲೀಸ್ನವ್ರ ಜೊತೆಯಲ್ಲೂ ಕೂಡ ಅವರು ಕೂಡ ಸಹಕರಿಸಿದ್ದಾರೆ, ಐ ಬಿನವರು ಸಹಕರಿಸಿದ್ದಾರೆ.
ಮತ್ತೆ ಕನೆಕ್ಷನ್
ಒಟ್ಟಾರೆ ಯಾವುದೇ ಕಾರಣಕ್ಕೂ ಇದನ್ನು ನಾವು ಯಾರು ಸ್ಫೋಟ ಮಾಡಿದ್ದಾನೆ ಅವನು ಬಂದು ನಮ್ಮ ಸಿ ಸಿ ಟಿ ವಿನಲ್ಲೆಲ್ಲ ನಮಗೆ ಲಭ್ಯ ಆಗಿದೆ.
ಎಲ್ಲಿ
ಆ ವ್ಯಕ್ತಿಯನ್ನು ಆದಷ್ಟು ಶೀಘ್ರವಾಗಿ ಹಿಡಿತೇವೆ. ಅದು ಒಂದೇ ದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಖಂಡಿತವಾಗಿ ಅವರನ್ನು ಹಿಡಿತೇವೆ.
ಕೈಯಲ್ಲಿ.
ಒಂದು ವೇಳೆ ಅವ್ರು ಯಾವುದಾದ್ರೂ ಸಂಘಟನೆಗೆ ಸೇರಿದರೆ ಅಥವಾ ಬೇರೆ ಬೇರೆ ಕಾರಣಕ್ಕೆ ಎರಡು ಮೂರು ವಿಚಾರಗಳನ್ನು ಈಗಾಗಲೇ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಒಂದು, ಅಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ಕೆಲವರು ಸಲಹೆ ಕೊಟ್ಟಿದ್ದು ಈ ಹೋಟೆಲ್ನವರು ಯಶಸ್ವಿಯಾಗಿದ್ದಾರೆ, ಮೂರ್ನಾಲ್ಕು ಅಥವಾ ನನಗೆ ಹೇಳಿದ್ದವರು ಹನ್ನೊಂದು ಹೋಟೆಲ್ ಮಾಡಿದ್ದಾರೆ, ಹನ್ನೊಂದು ಕಡೆ ಮಾಡಿದ್ದಾರೆ, ಹನ್ನೆರಡನೇದಕ್ಕೆ ಏನೋ ಅಡ್ವಾನ್ಸ್ ಕೊಡ್ತಾ ಇದ್ರು.
ಹನ್ನೊಂದು ಹನ್ನೊಂದು ಬ್ರಾಂಚ್
ಒಂದಿಷ್ಟು ಸಹಿಸದೇ ಇರ್ತಕ್ಕಂಥವ್ರು ಈ ರೀತಿ ಮಾಡಿರ್ಬೋದು ಅಂತ ಒಂದು ಆ್ಯಂಗಲ್ನ ಅಲ್ಲಿ ನಿನ್ನೆ ಮಾತಾಡ್ತಾ ಇದ್ರು ಹೋದಂಥ ಸಂದರ್ಭದಲ್ಲಿ. ಅದನ್ನು ನೋಡ್ತೇವೆ. ಜೊತೆಗೆ ಯಾವುದಾದ್ರೂ ಸಂಘಟನೆಯವರು ಬೆಂಗಳೂರಿನಲ್ಲಿ ಚುನಾವಣೆ ಬೇರೆ ಬರ್ತಾ ಇದೆ ಮತ್ತು ಯಾವುದಾದ್ರೂ ಉದ್ದೇಶದಿಂದ ಬೆದರಿಕೆ ಬೆಂಗಳೂರನ್ನು ಅನ್ಸೇಫ್ ಮಾಡಬೇಕು ಅಂತ ಹೇಳಿ, ಯಾಕೆಂದರೆ ಬೆಂಗಳೂರು ಈಗಾಗಲೇ ಭಾಳ ಜನ ಇನ್ವೆಸ್ಟರ್ಸ್ ಬರ್ತಿದ್ದಾರೆ, ಸರ್ಕಾರ ಸ್ಥಿರವಾಗಿದೆ ಅಂತ ಹೇಳಿ ಭಾಳ ಜನ ಇನ್ವೆಸ್ಟರ್ಸ್ ಬರ್ತಾ ಇದ್ದಾರೆ.
ಮಾತಾಡ್ತಾ ಮಾತಾಡ್ತಾರೆ
ಈ ಸಂದರ್ಭದಲ್ಲಿ ಬೆಂಗಳೂರಿಗೆ ಈ ರೀತಿ ಮಾಡಿದರೆ ಇನ್ವೆಸ್ಟರ್ಸ್ ಬರೋದಿಲ್ಲ ಅಂತ ಅಥವಾ ಬೇರೆ ಇನ್ನೇನು ಕಾರಣ ಇರುತ್ತೋ ಗೊತ್ತಿರೋದಿಲ್ಲ. ಅದನ್ನು ನಾವು ಭೇದಿಸ್ತೇವೆ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ಎಷ್ಟೇ ನಮಗೆ ಕಷ್ಟ ಆದರೂ ಕೂಡ ಇದನ್ನು ಭೇದಿಸ್ತಕ್ಕಂಥ ಕೆಲಸವನ್ನು.
ಯಾವ್ದಾದ್ರು ಸಾಮ್ಯತೆ ಹಿಂದಿನ ಪ್ರಕರಣ ಇದಕ್ಕೂ ಇದೆಯಾ?
ಇಲ್ಲ, ಬೆಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಏನಿತ್ತಲ್ಲ, ಕುಕ್ಕರ್ ಬಾಂಬು ಟೆಕ್ನಿಕಲಿ ಅದೇ ರೀತಿ ಜೋಡಿಸಿದ್ದಾರೆ. ಮಂಗಳೂರಿಂದ ಇದಕ್ಕೂ ಸಾಮ್ಯತೆ ಅಂದರೆ ಅವರೇ ಮಾಡಿದ್ದಾರೆ ಅನ್ನೋದು ಅನ್ನೋ ಅರ್ಥ ಅಲ್ಲ. ಅಲ್ಲಿ ಟೆಕ್ನಿಕಲಿ ಅವರ ಬ್ಯಾಟ್ರಿ ಯೂಸ್ ಮಾಡಿರೋದು, ಅವರು ಟೈಮರ್ ಯೂಸ್ ಮಾಡಿರೋದು, ಅದನ್ನೆಲ್ಲ ನೋಡು ಅದು ಅದು ಇದು ಒಂದೇ ಥರ ಇದೆ. ಅದನ್ನು ಮುಂದಕ್ಕಿನ್ನೂ ನಾವು ತಗೊಂಡು ಹೋಗ್ತೇವೆ. ಅಂದರೆ ಒಂದು ವೇಳೆ ಅದೇ ಸಂಘಟನೆಯವರು ಮಾಡಿದ್ದಾರೆ ಅಥವಾ ಅದೇ ಆ ಜನನೇ ಮಾಡಿದ್ದಾರೆ, ಅದು ಗೊತ್ತಿಲ್ಲ. ನಾವು ಸುಮ್ಮನೆ ಊಹಾಪೋಹ ಹೇಳಿ ಒಬ್ಬೊಬ್ಬರನ್ನೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ನನ್ನ ವಿನಂತಿ ಏನು ಅಂತ ಹೇಳಿದರೆ, ಗೃಹ ಇಲಾಖೆಯಿಂದ ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಹೇಳಿಕೆ ಕೊಟ್ಟರೆ ಅದು ಅಧಿಕೃತ ಹೇಳಿಕೆ ಅಂತೇಳಿ ನೀವು ಪರಿಗಣಿಸ್ಬೇಕು. ಯಾಕೆಂದರೆ ಭಾಳ ಜನ ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ, ಅದು ಏನೇನೋ ಹೇಳ್ಬಿಡ್ತಾರೆ, ಅದು ನಮಗೂ ಕೂಡ ಒಂದೊಂದು ಸಾರಿ ಇಕ್ಕಟ್ಟಾಗಿದೆ. ಅದರಿಂದ ನಾನಾಗಲಿ ಮುಖ್ಯಮಂತ್ರಿಗಳಾಗಲಿ ನಮ್ಮ ಗೃಹ ಇಲಾಖೆಯ ಮುಖ್ಯಸ್ಥರುಗಳಾಗಲಿ ಹೇಳಿದರೆ ಅದಕ್ಕೆ ಒಂದು ಅರ್ಥ ಇರುತ್ತೆ, ಅದು ಅಧಿಕೃತ ಅಂತ ಹೇಳಿ ನಾನು ಗಮನಿಸ್ತೇನೆ.
ಈ ಕುಮಾರ್ ಹೇಗೆ ನೋಡ್ತಾ ಇದ್ದೀರಿ ಸರ್?
ಇಂಟೆನ್ಸಿಟಿ ಬಹಳ ಲೋ ಇಂಟೆನ್ಸಿಟಿ. ಅವರು ಯೂಸ್ ಮಾಡಿರುವಂಥ ಎಕ್ಸ್ಪ್ಲೋಸಿವ್ಸ್ ಏನಿದೆ ಅದು ಕಡಿಮೆ ಇಂಟೆನ್ಸಿಟಿ ಇದೆ, ಕ್ವಾಂಟಿಟಿನೂ ಕೂಡ ಕಡಿಮೆ ಇರ್ಬೋದು ಅಂತ ಗೊತ್ತಿಲ್ಲ. ಯಾಕೆಂದರೆ ಹೆಚ್ಚು ಕ್ವಾಂಟಿಟಿ ಯೂಸ್ ಮಾಡಿದರೆ ಅದು ಇಂಪ್ಯಾಕ್ಟ್ ಜಾಸ್ತಿ ಆಗ್ತದೆ. ಎಕ್ಸ್ಪ್ಲೋಸಿವ್ ಜಾಸ್ತಿ ಯೂಸ್ ಮಾಡಿದರೆ ಬಹುಶಃ ಇನ್ನೂ ಹೆಚ್ಚಿನ ಇದು ಆಗ್ತಾ ಇತ್ತು. ಒಂದು ಆ್ಯಂಗಲ್ ಏನಂದರೆ, ನಾನು ಕೂಡ ಅದನ್ನು ನೋಡಿದೆ, ಆ ಬೋಲ್ಟ್ಗಳು, ಆ ಮಳೆಗಳು ಅವೆಲ್ಲ ಇಷ್ಟಿಷ್ಟಿತ್ತು, ಅದೆಲ್ಲ ಮೇಲಕ್ಕೆ ಹೋಗಿದೆ ಅಂತ.
ಹ್ಮ್
ಅಂದರೆ ಎಕ್ಸ್ಪ್ಲೋಸಿವ್ ಆದಾಗ ಸೈಡಿಗೆಲ್ಲ ಎಲ್ಲ ದಿಕ್ಕಿಗೂ ಹೋಗುತ್ತಲ್ಲ, ಇದು ಯಾವುದೋ ಕಾರಣಕ್ಕೆ ಅದು ಹೇಗೆ ಇತ್ತೋ ಏನೋ ಗೊತ್ತಿಲ್ಲ, ಅದು ಮೇಲಕ್ಕೆ ಹೋಗಿದೆ.
ಹ್ಮ್ ಹ್ಮ್
ಅದು ಒಂದು ವೇಳೆ ಸೈಡಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದ್ರೆ ಭಾಳ ಜನಕ್ಕೆ ಏಟು ಬೀಳೋದು ಮತ್ತು ಫೇಟಲ್ ಇದು ಕೂಡ, ಅಂದರೆ ಸಾಯ್ತಕ್ಕಂಥ ಇದು ಕೂಡ ಆಗ್ಬೋದಿತ್ತು. ಅದೃಷ್ಟವಶಾತ್ ನಮಗೆ ಅದು ಮೇಲೆ ಮೇಲಕ್ಕೆ ಹೋಗಿದೆ. ಹಾಗಾಗಿ ಮಳೆಗಳೆಲ್ಲ ಯಾರಿಗೂ ಹೆಚ್ಚು ಇದು ತಗ್ಗಿಲ್ಲ.
ಬಟ್ ಸರ್, ಈಗ ಅದನ್ನ ಅಬ್ಸರ್ವ್ ಮಾಡಿದ್ರೆ ಬರೀ ಬಿಸ್ನೆಸ್ ರೈವಲ್ರಿಗೆ ಇಷ್ಟರ ಮಟ್ಟಿಗೆ ಸಾಧ್ಯನಾ ಅಂತ ಅನುಮಾನ.
ಇಲ್ಲ, ಅಲ್ಲಿ ಹೇಳಿದ್ರು ಅಂತ ಅಷ್ಟೇ ನಾನು ಹೇಳೋದು. ಜನ ಅಲ್ಲಿ ಮಾತನಾಡ್ತಾ ಇದ್ದಿದ್ದು.
ಹ್ಮ್
ನಮ್ಮ ನಮ್ಮ ಇಲಾಖೆ ವತಿಯಿಂದ ನಾವು ಅದನ್ನು ಆ ರೀತಿ ನಾವು ತಗೊಂಡಿಲ್ಲ. ನಾವು ಬೇರೆ ಬೇರೆ ಆ್ಯಂಗಲ್ನಲ್ಲಿ ನೋಡ್ತಾ ಇದ್ದೇವೆ. ಅಲ್ಲಿ ಜನ ಹೋದಾಗ ಹೋದಂಥ ಸಂದರ್ಭದಲ್ಲಿ ನೋಡಿ ಸರ್, ಇದು ಈ ಥರ ಇವರು ಭಾಳ ಯಶಸ್ವಿ ಆದರು ಅಂತ ಹೊಟ್ಟೆ ಊರಿಗೆ ಯಾರೋ ಮಾಡಿರ್ಬೋದು ಅಂತ ಏನೋ ಆ ಥರ ಮಾತಾಡ್ತಿದ್ರು ಬಿಟ್ಟರೆ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ತೇವೆ, ಆದರೆ ಅದು ಮುಖ್ಯ ಅಲ್ಲ.
ಅಧಿಕೃತವಾಗಿ ಎನ್ I A ಕೂಡ
ಎನ್ I A ಇದ್ರಲ್ಲ, ಜೊತೆಯಲ್ಲೇ ಇದ್ದಾರೆ, ಅವರು ಇದ್ದಾರೆ, ಎನ್ I ಅವರು ಇದ್ದಾರೆ. ಮತ್ತು ಈಗ ಎನ್ ಎಸ್ ಜಿ ಅವ್ರು ಬಂದಿದ್ದಾರೆ. ಅವರು ಯಾಕೆಂದರೆ N I A N S G ಯಾಕೆ ಬಂದಿದೆ ಅಂದರೆ, ಇದು ಎಲ್ಲಾದರೂ ನ್ಯಾಷನಲ್ ಸಂಘಟನೆಗಳು ಏನಾದರೂ ಇನ್ವಾಲ್ವ್ ಆಗಿದ್ರೆ ಅವರಿಗೆ ಗೊತ್ತಿರುತ್ತೆ, ಅವ್ರಿಗೆ ಮಾಹಿತಿಗಳು ಇರುತ್ತೆ, ಅದನ್ನು ಅವರು ಟ್ಯಾಲಿ ಮಾಡ್ತಾರೆ. ಈಗ ಈ ಈ ಥರ ನೇಚರು ಎಕ್ಸ್ಪ್ಲೋಸಿವ್ ಯೂಸ್ ಮಾಡೋರು ಯಾರು, ಅವ್ರಿಗೆ ಬೇಕಾದಂಥ ಅವ್ರದ್ದು ಅನಾಲಿಸಿಸ್ಸು ಅವ್ರದ್ದೇ ಬೇರೆ ಥರ ಇರುತ್ತೆ. ಹಾಗಾಗಿ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಒಟ್ಟಾರೆ ಇದು ನಮಗೆ ಒಂದು ಒಂದು ಸವಾಲು, ಚಾಲೆಂಜ್ ಇದೆ ನಮ್ಮ ಪೊಲೀಸ್ನವರಿಗಾಗಿ, ಮತ್ತು ಬೇರೆ ಬೇರೆ N S G N I ಅವರಿಗೂ ಕೂಡ. ಇದು ಒಂದು ರೀತಿಯಲ್ಲಿ ಬೆಂಗಳೂರು, ನಾವು ಇತ್ತೀಚೆಗೆ ಭಾಳ ನಮ್ಮ ಸರ್ಕಾರ ಬಂದ ಮೇಲೆ ಬ್ಯಾಂಗ್ಳೂರು ಸೇಫ್ ಸಿಟಿ ಮಾಡಬೇಕು ಅಂತೇಳಿ ಭಾಳಷ್ಟು ಹಣ ಖರ್ಚು ಮಾಡಿ ಕ್ಯಾಮ್ರಾಗಳನ್ನ ಹಾಕಿ, ನೀವು ತಾವು ನೋಡಿರ್ಬೋದು, ಕಮ್ಯಾಂಡ್ ಸೆಂಟರ್ ಮಾಡಿ, ಏನೇ ಯಾವುದೇ ಭಾಗದಲ್ಲಿ ಏನೇ ಆದರೂ ಘಟನೆಗಳಾದರೂ ಕೂಡ ಅದನ್ನು ನೋಡ್ತಕ್ಕಂಥದ್ದು ಸೆಂಟ್ರಲ್ ಕಮ್ಯಾಂಡ್ ಸೆಂಟರ್ ಇದೆ, ಅದೆಲ್ಲ ಮಾಡ್ಕೊಂಡಿದ್ದೀವಿ. ಎಷ್ಟೋ ಒಂದಿಷ್ಟು ಉತ್ತಮ ಆಗಿದೆ ಅಂತೇಳಿ ನನ್ಗನ್ಸುತ್ತೆ.
ಸರ್, ಈ ಶಂ
ನಮ್ಮ ರೆಸ್ಪಾನ್ಸ್ ಟೈಮು, ಈಗ ನಮ್ಮ ಹೊಯ್ಸಳಗಳಿಗೆ ಇಮಿಡಿಯೇಟಾಗಿ ಒಂದು ಸೆವೆನ್ ಏಯ್ಟ್ ಮಿನಿಟ್ಸ್ವರೆಗೂ ಅವರಿಗೆ ರೆಸ್ಪಾನ್ಸ್ ಟೈಮ್ ಇದೆ.
ಸರ್, ಈಗ ಈ ಶಂಕಿತ ಎರಡೇ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ಇದ್ದಾನೆ ಅಂತ ಹೇಳ್ತಿದ್ದಾರೆ. ಈ ನೇತ್ರ ಅನ್ನೋ ಕ್ಯಾಮ್ರಾದಿಂದ ಏನಾದ್ರು ಹೈ ರೆಸಲ್ಯೂಷನ್ ಕ್ಯಾಮ್ರಾ
ಇಲ್ಲ, ನಾವೆಲ್ಲ ಕ್ಯಾಮ್ರಾದಲ್ಲೂ ಈಗಾಗಲೇ ಪ್ರೊಕ್ಯೂರ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿ ಹೆಚ್ಚು ಕಡಿಮೆ ಒಂದು ನಲ್ವತ್ತು ಐವತ್ತು ಕ್ಯಾಮ್ರಾಗಳನ್ನ ಅವರು ಇದು ಮಾಡ್ಕೊಂಡಿದ್ದಾರೆ. ಈಗ ಬಸ್ಗಳು, ಉದಾಹರಣೆ ಒಂದು ಬಸ್ಸಲ್ಲಿ ಬಂದಿದೆ ಅಂತ ಮಾಹಿತಿ ಇದೆ. ನಾವು ಇಪ್ಪತ್ತಾರು ಬಸ್ಸು ಆ ಟೈಮ್ನಲ್ಲಿ ಹೋಗಿದೆ.
ಹ್ಮ್ ಹ್ಮ್
ಅವರು ಎಕ್ಸ್ಪ್ಲೋಸಿವ್ ಆಯ್ತಲ್ಲ, ಎಕ್ಸ್ಪ್ಲೋಸ್ ಎಕ್ಸ್ಪ್ಲೋಡ್ ಆದಾಗ ಆ ಟೈಮು ಇಪ್ಪತ್ತಾರು ಬಸ್ ಹೋಗಿದೆ.
ಹ್ಮ್.
ಆ ಇಪ್ಪತ್ತಾರು ಬಸ್ಸು ನಾವು ನೋಡಿದ್ದೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.